ಎಲ್ಲರಿಗೂ ಪರಿಚಯ ಅಕಾಡೆಮಿ ಸ್ವಾಗತ ಮಕ್ಕಳೇ. ಈ ದಿನ ನಾವು ಭಾಗ್ಯದ ಶಿಲ್ಪಿಗಳು ಕನ್ನಡ ಪಾಠ 2023-24ರ ಪ್ಯಾಸೇಜ್ ಪ್ಯಾಕೇಜ್ ಬಗ್ಗೆ ಓದ್ತಾ ಇದ್ದೀವಿ. ನಾವು ಒಂದನೇ ಪಾಠನಲ್ಲಿ ಓದಿದ್ವಿ. ಈ ದಿನ ನಾವು ಎರಡನೇ ಪಾಠನಲ್ಲಿ ಅದೇ ಪಾಠದ ಸಂಬಂಧಪಟ್ಟಂತ ಭಾಗ್ಯದ ಶಿಲ್ಪಿಗಳು ಪಾಠಕ್ಕೆ ಸಂಬಂಧಪಟ್ಟಂತೆ ಸಂದರ್ಭದನ್ನೇ ವಿವರಿಸಿ ಪ್ರಶ್ನೆ ಉತ್ತರ ಚರ್ಚೆ ಮಾಡೋಣ. ನೋಡಿ, ಒಂದನೇ ಪ್ರಶ್ನೆ ಏನಪ್ಪಾ ಅಂದ್ರೆ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿರಿ. ಒಂದನೇ ಪ್ರಶ್ನೆ ಯಾವ್ದಪ್ಪ ಅಂದ್ರೆ ಸಾಮಾಜಿಕ ಕಾನೂನು ಹರಿಕಾರ ಅಥವಾ ಕ್ವಶನ್ ಬರ್ತಿಳ್ಕೊರಿ ಇನ್ನೊಂಥರ. ಮೈಸೂರು ಸಂಸ್ಥಾನಕ್ಕೆ ಮಾದರಿ ಮೈಸೂರು ಎಂಬ ಕೀರ್ತಿ ಪ್ರಸ್ತಾಪವಾಯಿತು. ಈ ವಾಕ್ಯವನ್ನು ಸಂದರ್ಭದೊಡನೆ ವಿವರಿಸಿ ಅಂತ ಕೇಳ್ತಾರ. ಈ ಎಲ್ಲಾ ಎರಡು ಪ್ರಶ್ನೆಗೂ ಒಂದೇ ಉತ್ತರ ಏನ್ ಬರಿಬೋದಪ್ಪ ಅಂದ್ರೆ ನೋಡ್ರಿ, ಆಯ್ಕೆ. ಈ ವಾಕ್ಯವನ್ನು ಎದರಿಂದ ಇಸ್ಕೊಂಡಪ್ಪ ಅಂದ್ರೆ ಈ ವಾಕ್ಯವನ್ನು DS Jayappa ಗೌಡವರು ಬರೆದಿರುವಂತ ವಿಶ್ವೇಶ್ವರನವರ ಕಾರ್ಯ ಸಾಧನೆಗಳು. ನೋಡ್ರಿ, ವಿಶ್ವೇಶ್ವರವರ ಕಾರ್ಯ ಸಾಧನೆಗಳು ಕೃತಿಯ ಭಾಗ್ಯಶಿಲ್ಪಿಗಳೆಂಬ ಪಾಠದಿಂದ ಆರಿಸಲಾಗಿದೆ. ಯಾವುದೇ ಸಂದರ್ಭವನ್ನು ಬರಲಿ ಭಾಗ್ಯಶಿಲ್ಪಿಗಳ ಪಾಠದಲ್ಲಿ ಈ ಆಯ್ಕೆ ಬರಿಬೇಕಾಗ್ತದೆ ನೀವು. ಇನ್ನು ಸಂದರ್ಭ, ಮೈಸೂರು ಒಡೆಯರಾದ ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆ ಹಾಗೂ ಅಭಿವೃದ್ಧಿ ಕೆಲಸಗಳಿಂದಾಗಿ ಅವರಿಗೆ ದೊರೆತ ಬಿರುದುಗಳ ಬಗ್ಗೆ ಮಾತನಾಡುವ ಸಂದರ್ಭ ಇದು. ಇನ್ನ ಸ್ವಾರಸ್ಯ, ಇದರ ಅರ್ಥ ಸಾಧನೆ ಹಾದಿಯಲ್ಲಿ ಎದುರಾಗುವ ಅಡ್ಡಿ ಆತಂಕಗಳನ್ನು ವಿವರಿಸಿಕೊಡುವಾಗ ಯಶಸ್ಸು ಗಳಿಸಿದ ಸಾಧಕರ ಬಗ್ಗಿನ ವಿಚಾರ ಈ ಪಾಠದಲ್ಲಿ ಸ್ವಾರಸ್ಯವಾಗಿ ಮೂಡಿ ಬಂದಿದೆ. ಹೌದಾ? ಇನ್ನ ಎರಡನೇ ಪ್ರಶ್ನೆ ಯಾವ್ದಪ್ಪ ಅಂದ್ರೆ ಸಂದರ್ಭದೊಡನೆ ನೋಡ್ರಿ, ಅವರ ಸಾಧನೆ ಕಿರೀಟಕ್ಕೆ ಮತ್ತೊಂದು ಗರಿಯನ್ನು ಸೇರಿಸಿತ್ತು. ಈ ತರನು ಕ್ವಶನ್ ಕೇಳಬಹುದು. ಇಲ್ಲವೇ ನೋಡ್ರಿ, ತಾವು ಕಡಿಮೆ ಮಾತನಾಡಿದ್ದೀರಿ ಮತ್ತು ಹೆಚ್ಚು ಕೆಲಸ ಮಾಡಿದಿರಿ, ಈ ಪ್ರಶ್ನೆ ಬರ್ಬೋದು, ಈ ಪ್ರಶ್ನೆ ಕೇಳ್ಬೋದು ಈ ತರ. ಅಥವಾ ಮಾದರಿ ಮೈಸೂರು ಎಂಬ ಕೀರ್ತಿ ಪ್ರಾಪ್ತವಾಯಿತು, ಇದರ ಸಂದರ್ಭವನ್ನು ವಿವರಿಸಿರಿ, ಈ ತರ ಕ್ವಶನ್ ಕೇಳ್ತಾರ. ಇಲ್ಲ ಶಿಕ್ಷಣಕ್ಕಾಗಿ ಶಿಕ್ಷಣ ಇರಬೇಕು, ಇದು ಸಂದರ್ಭವನ್ನು ವಿವರಿಸಿರಿ ಅಂತ ಪ್ರಶ್ನೆ ಬಂದಿರ್ತೈತಿ. ನಾಳೆ ಮಾಡುವುದನ್ನು ಹಿಂದೆ ಮಾಡು, ಹಿಂದೆ ಮಾಡುವುದನ್ನು ಈಗಲೇ ಮಾಡು, ಇದನ್ನು ಸಂದರ್ಭದಲ್ಲಿ ವಿವರಿಸಿರಿ. ಕೈಗಾರಿಕರಣೆ ಇಲ್ಲವೇ ಅವನತಿ, ಇದನ್ನು ಸಂದರ್ಭದಲ್ಲಿ ವಿವರಿಸಿರಿ. ಗೊಮ್ಮಟ ವ್ಯಕ್ತಿತ್ವ ದಾರ್ಶನಿಕ ನೇತಾರರಾಗಿರಿ. ಈ ಎಲ್ಲಾ ಪ್ರಶ್ನೆಗಳು ಸಂದರ್ಭವನ್ನು ಕೇಳ್ತಾರೆ. ಇದು ಎಲ್ಲಾ ಪ್ರಶ್ನೆಗೂ ಒಂದೇ ಉತ್ತರ ಬರಿಬಹುದು ನೋಡ್ರಿ, ಸರಳಾಗಿ ಈಸಿಯಾಗಿ. ಯಾವ ರೀತಿ ಅಂದ್ರೆ ಫಸ್ಟಿಗೆ ಆಯ್ಕೆ ಬರಿಬೇಕಾಗ್ತೈತಿ. ಈ ಆಯ್ಕೆಯನ್ನು ಎಲ್ಲಿಂದ ಈ ವಾಕ್ಯವನ್ನ DS Jayappa ಗೌಡವರ ವಿಶ್ವೇಶ್ವರಯ್ಯನವರ ಕಾರ್ಯ ಸಾಧನೆಗಳ ಕೃತಿಯ ಭಾಗ್ಯಶಿಲ್ಪಿಗಳು ಎಂಬ ಪಾಠದಿಂದ ಆರಿಸಲಾಗಿದೆ. ಮತ್ತು ಸಂದರ್ಭ ಯಾವಾಗ, ಈ ಎಲ್ಲಾ ನಾಲ್ಕೈದು ಪ್ರಶ್ನೆಗಳು ನೋಡ್ರಿ, ಈ ನಾಲ್ಕು ಐದು ಪ್ರಶ್ನೆಗಳಿಗೆ ಸಂದರ್ಭ ಒಂದೇ ಉತ್ತರ ಬರಿಬಹುದು. ಏನಪ್ಪಾ ಅಂದ್ರೆ ಸಂದರ್ಭ, ವಿಶ್ವೇಶ್ವರಯ್ಯನವರು ಇಂಜಿನಿಯರ್ ಆಗಿ ಸಲ್ಲಿಸಿದ ಸೇವೆ ಹಾಗೂ ನಾಲ್ವಡಿ ಕೃಷ್ಣರಾಜರ ಒಡೆಯರ ಅವಧಿಯಲ್ಲಿ ದಿವಾನರಾಗಿ ಸಲ್ಲಿಸಿದ ಸೇವೆ ಅನುಪಮವಾಗಿ ಆಗಿದ್ದು, ಜೊತೆಗೆ ಅಭಿವೃದ್ಧಿ ಕೆಲಸಗಳಿಂದಾಗಿ ಅವರಿಗೆ ದೊರೆತ ಪ್ರಶಸ್ತಿ ಪುರಸ್ಕಾರಗಳ ಬಗ್ಗೆ ಮಾತನಾಡುವ ಸಂದರ್ಭವಾಗಿದೆ. ಈ ಎಲ್ಲ ನಾಲ್ಕು ಪ್ರಶ್ನೆ, ನಾಲ್ಕೈದು ಪ್ರಶ್ನೆಗಳಿಗೆ ಒಂದೇ ಇದು ಸಂದರ್ಭ ಬರೀಬೇಕು. ಇನ್ನು ಸ್ವಾರಸ್ಯ, ಇದರಿಂದ ಏನ್ ತಿಳಿ ಬರ್ತಂದ್ರೆ ಸಾಧನೆ ಹಾದಿಯಲ್ಲಿ ಎದುರಾಗುವ ಅಡ್ಡಿ ಆತಂಕಗಳನ್ನು ನಿವಾರಿಸಿಕೊಂಡು ಯಶಸ್ಸು ಗಳಿಸಿದ ಸಾಧಕರ ಬಗ್ಗಿನ ವಿಚಾರಗಳು ಈ ಪಾಠದಲ್ಲಿ ಸ್ವಾರಸ್ಯವಾಗಿ ಮೂಡಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ 8 ಅಥವಾ 10 ಕೇಳಿ ಉತ್ತರಿಸಿರಿ. ಇವು ಎಲ್ಲ ಪಾಠದಲ್ಲಿ, ಈ ಪಾಠದಲ್ಲಿ ಪ್ರಮುಖವಾಗಿ ಬರುವಂತ ಕ್ವಶನ್ಗಳು ಯಾವುದು? ಭಾಗ್ಯಶಿಲ್ಪಿಗಳು ಪಾಠದಲ್ಲಿ ಬರುವಂತಹ ಇಂಪಾರ್ಟೆಂಟ್ ಕ್ವಶನ್ಗಳು 10 ಮತ್ತು 8 ಅಥವಾ 10 ಕೇಳಿ ಉತ್ತರಿಸಿರಿ ಅಂತ ಹೇಳಿ ನೋಡ್ರಿ. ಒಂದನೇ ಪ್ರಶ್ನೆ ಯಾವಪ್ಪ ಅಂದ್ರೆ, ನಾಲ್ವಡಿ ಕೃಷ್ಣರಾಜ ಒಡೆಯರು ಕಾಲದಲ್ಲಿ ಮೈಸೂರು ಮಾದರಿ ಮೈಸೂರು ರಾಜ್ಯ ಹೇಗಾಯಿತು? ಇದು ಇಂಪಾರ್ಟೆಂಟ್ ಕ್ವಶನ್ ನೋಡ್ರಿ, ಕೇಳ್ತಾರೆ ಇದು 5 ಮಾರ್ಕ್ಸ್ ಕ್ವಶನ್. ನಾಲ್ವಡಿ ಕೃಷ್ಣರಾಜ ಒಡೆಯರು 10 ವರ್ಷದ ಬಾಲಕನಾಗಿದ್ದರೂ 1890ರಲ್ಲಿ ಪಟ್ಟಾಭಿಷೇಕರಾದರು. ಅವರೇ ರಿಜೆಂಟರಾದ ಮಹಾರಾಣಿ ವಿಲಾಸವರು. ಇನ್ನ ರಾಜಕುಮಾರನಿಗೆ ಸೂಕ್ತ ವಿದ್ಯಾಭ್ಯಾಸ, ಆಡಳಿತ ತರಬೇತಿ ಕೊಡಿಸಿ ತೀವ್ರ ನಿಗಾ ವಹಿಸಿದ್ರಿಂದ ಮೈಸೂರು ರಾಜ್ಯಕ್ಕೆ ಒಬ್ಬ ಸಮರ್ಥ ರಾಜ ದೊರಕಿದರು. ಇನ್ನ ರಾಜ್ಯದ ಸರ್ವೋತ್ಮಕ ಅಭಿವೃದ್ಧಿಗೆ ಕಂಕಣಬದ್ಧರಾದ ಒಡೆಯರು ಪ್ರಜಾಪ್ರತಿನಿಧಿ ಸಭೆ ಹಾಗೂ ನ್ಯಾಯ ವಿಧೇಯಕ ಸಭೆ ಆರಂಭಿಸಿ ಹಲವು ಯಶಸ್ವಿ ಯೋಜನೆಗಳೊಂದಿಗೆ ಮಾದರಿ ರಾಜ್ಯ ಆಗಿ ಮೈಸೂರಾಯಿತು. ಇನ್ನ ಸಂಸ್ಥಾನದ ಆಯವ್ಯಯ ಪರಿಶೀಲನೆ, ಪ್ರಶ್ನೋತ್ತರಗಳು, ಠರಾವುಗಳು, ಕಲಾಪಗಳು ನಡೆಸಿ ಆಡಳಿತದಲ್ಲಿ ಸಲಹೆ ಸೂಚನೆಗಳು ಸಾಕ್ಷಿಯಾದವು. ಇನ್ನ ಗ್ರಾಮ ನಿರ್ಮಲೀಕರಣ ಅಂದ್ರೆ ಒಂದು ಮೈಸೂರು ಮಾದರಿ ಮೈಸೂರು ಆಗ್ಬೇಕಂದ್ರೆ ಇಲ್ಲಿ ಮತ್ತೊಂದು ಪಾಯಿಂಟ್ ಯಾವಪ್ಪ ಅಂದ್ರೆ ಗ್ರಾಮ ನಿರ್ಮಲೀಕರಣ ಒಂದು ಅಂಶ ತಂದ್ರ ಸಾಯಿ ತಂದರು. ಇನ್ನ ವೈದ್ಯ ಸಹಾಯ, ವಿದ್ಯಾ ಪ್ರಚಾರ, ನೀರಿನ ಸೌಕರ್ಯ, ಪ್ರಯಾಣ ಸೌಲಭ್ಯ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾದವು. 1990ರಲ್ಲಿ ಶಿವನ ಸಮುದ್ರ ಬಳಿಕ ಕಾವೇರಿನಿಂದ ಜಲವಿದ್ಯುತ್ ಯೋಜನೆ ಮತ್ತೆ ಆರಂಭಿಸಿದರು. ವಾಣಿ ವಿಲಾಸ ಸಾಗರ ಮಾರಿ ಕಣಿವೆ ಯೋಜನೆ, ಕೃಷ್ಣ ರಾಜಸಾಗರ ಜಲಾಶಯ ಯೋಜನೆಯನ್ನು ಯಶಸ್ವಿಗೊಳಿಸಿದರು. ಇಷ್ಟೇ ಅಲ್ಲದೆ ಶಿಕ್ಷಣ ಕ್ಷೇತ್ರ, ವಾಣಿಜ್ಯ ಕ್ಷೇತ್ರ, ಆರೋಗ್ಯ ಕ್ಷೇತ್ರ, ಕೈಗಾರಿಕಾ ಅಭಿವೃದ್ಧಿಗೆ ಶ್ರಮಿಸಿ ಮೈಸೂರು ಒಂದು ಮಾದರಿ ಎಂಬ ಹೆಸರಿಗೆ ಸಾಕ್ಷಿ ಆದರು. ಇನ್ನು ಎರಡನೇ ಪ್ರಶ್ನೆ ಏನಪ್ಪಾ ಅಂದ್ರೆ, ವಿಶ್ವೇಶ್ವರವರು ಮೈಸೂರು ದಿವಾನರಾಗಿ ಸಲ್ಲಿಸಿದ ಸೇವೆಯನ್ನು ಕುರಿತು ಬರೀರಿ. ಅಂದ್ರೆ ಸರ್ ಎಂ ವಿಶ್ವೇಶ್ವರರು ದಿವಾನರಾಗಿ ಸಲ್ಲಿಸಿದ ಸೇವೆ ಕುರಿತು ಬರೀರಿ ಅಂತ ಕೇಳ್ತಾರ ನೋಡ್ರಿ. ಉತ್ತರ, ನಾಲ್ವಡಿ ಕೃಷ್ಣರಾಜರ ಒಡೆಯರ ಕಾಲದಲ್ಲಿ ದಿವಾನರಾಗಿದ್ದ ಸರ್ ಎಂ ವಿಶ್ವೇಶ್ವರವರು ಆಡು ಮುಟ್ಟದ ಸೊಪ್ಪಿಲ್ಲ ಎಂಬ ಗಾದೆಗೆ ಸಾಕ್ಷಿಯಾದರು. ನೋಡ್ರಿ, 1900 1900ರಲ್ಲಿ ಶಿವನ ಸಮುದ್ರ ಬಳಿಕ ಕಾವೇರಿ ನದಿಯಿಂದ ಜಲವಿದ್ಯುತ್ ಯೋಜನೆಗೆ ಆರಂಭಿಸಿದರು. ಮತ್ತ ಈ ವಾಣಿ ವಿಲಾಸ ಸಾಗರ, ಮಾರಿಕಣಿವೆ ಯೋಜನೆಗೆ ಕೃಷ್ಣರಾಜಸಾಗರ ಜಲಾಶಯ ಯೋಜನೆಯನ್ನು ಯಶಸ್ವಿಗೊಳಿಸಿದರು. ಇನ್ನು ಆಧುನಿಕ ಶಿಕ್ಷಣವೇ ಎಲ್ಲಾ ಸಮಸ್ಯೆಗಳು ಪರಮೋಚ್ಚ ಪರಮವೆಂದು ನಂಬಿದ ಇವರು ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ, ತಾಂತ್ರಿಕ ಮತ್ತು ವೃತ್ತಿಪರ ಶಿಕ್ಷಣ, ಇಂಜಿನಿಯರಿಂಗ್ ಕಾಲೇಜುಗಳನ್ನು ಸ್ಥಾಪಿಸಿ ಶಿಕ್ಷಣಕ್ಕಾಗಿ ಶಿಕ್ಷಣ ಇರಬೇಕೆಂಬ ಘೋಷಣೆಯನ್ನು ಮೊಳಗಿಸಿದರು. ಇನ್ನು ಕೈಗಾರಿಕೆ ಇಲ್ಲವೇ ಅವನತಿ ಎಂಬ ಘೋಷಣೆಯನ್ನು ಮಾಡಿದರು ವಿಶ್ವೇಶ್ವರಯ್ಯನವರು. ಇನ್ನ ಭದ್ರಾವತಿಯಲ್ಲಿ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ, ಹೆಂಚಿನ ಕಾರ್ಖಾನೆ, ಗಂಧದ ಎಣ್ಣೆ ಕಾರ್ಖಾನೆ, ಸಕ್ಕರೆ ಕಾರ್ಖಾನೆ, ಔಷಧಿ ತಯಾರಿಕೆ ಘಟಕ, ಬೆಂಕಿ ಕಡ್ಡಿ ಹಾಗೂ ಕಾಗದ ಕಾರ್ಖಾನೆ ಅಂತಹ ನೂರಾರು ಕೈಗಾರಿಕೆಗಳನ್ನು ಪ್ರಾರಂಭಿಸಿ ಯಶಸ್ವಿಯಾದರು. ಇನ್ನ ರಾಜ್ಯದ ಆರ್ಥಿಕ ಚಟುವಟಿಕೆಗಳಿಗೆ ಭದ್ರ ಬುನಾದಿ ಹಾಕಲು 1913ರಲ್ಲಿ ಮೈಸೂರು ಬ್ಯಾಂಕ್ ಅನ್ನು ಸ್ಥಾಪಿಸಿದರು. ನಂತರ ಇವರು ಉಳಿತಾಯ ಬ್ಯಾಂಕ್, ಫೀಡರ್ ಬ್ಯಾಂಕ್, ಜೀವ ವಿಮಾ ಯೋಜನೆ, ಸಹಕಾರಿ ಬ್ಯಾಂಕ್ ಅನ್ನು ಸ್ಥಾಪಿಸಿ ಆರ್ಥಿಕ ಸಂಪತ್ತನ್ನು ಹೆಚ್ಚಿಸಿದರು. ಇವರು ಈ ಶ್ರಮಕ್ಕಾಗಿ ಮೈಸೂರು ರಾಜ್ಯಕ್ಕೆ ಮಾದರಿ ಮೈಸೂರು ಎಂಬ ಹೆಸರು ಪ್ರಾಪ್ತವಾಯಿತು. ಇವು ನಾವು ಇಲ್ಲಿಯವರೆಗೂ ಭಾಗ್ಯದ ಶಿಲ್ಪಿಗಳು ಗದ್ಯ ಪಾಠ 4 ಪ್ರಶ್ನೋತ್ತರಗಳನ್ನು ನೋಡಿಕೊಂಡು.